ಹಿಡ್ಕಲ್ಲ ಹಿಡ್ಕಲ್ಲ, ಏನೇ ಹಣ ಬರಕಲ್ಲ, ಇವು ಇಳುಕ್ಬಿಟ್ಟದ ಬಿತ್ಲ ಸತ್ಕಿತ್ತೋದಳು. ಹ್ಞೂ ಸರಿ ಸರಿ, ಬಿಚ್ಚದ ಬಿಡು, ನಾವು ಭಾಳ ದೂರದಲ್ಲಿ ಬಂದ್ಬಿಟ್ಟಿವಿ, ಈಗೇನು ಮಾಡ್ಕೊಳಕ್ ಆಯ್ಕಿಲ್ಲ ಕತೆ. ಹಿಡ್ಕಲ್ಲ ಹಿಡ್ಕಲ್ಲ, ಒದ್ದಾಡ್ತಾಳು ಒದ್ದಾಡ್ತಾಳೆ ಕಲ. ಅಮ್ಮ, ಇದೇನಿದು ಕಾಳಮ್ಮ? ಅಯ್ಯೋ, ಇದೇನ್ಲ ಜಯಲಕ್ಷ್ಮಿ ಬದಲು ಕಾಳಮ್ಮ ಆಗ್ಬಿಟ್ಟವಳೆ.
ಅಯ್ಯೋ, ನಿಮ್ಮ ಬಾಯಲ್ಲಿ ಮುನ್ನಾಕ ಇದಕ್ರಪ್ಪ ನನ್ನ ಎಲ್ಲಿ ಕರ್ಕೊ ಬಂದಿದ್ದೀರಿ?
ಅಮ್ಮ, ನೀನೇನೋ ಹೇಳಿದ್ ನೀನು ಅಲ್ಲ, ಅವಳು ಮೂಟೆ ಕೊಡ್ತೀನಿ ಅಂದ್ಬಿಟ್ಟು ನೀನೇ ಮೂಟೆ ಒಳಗೆ ಬಂದು ಕೂತಿದ್ಯಲ್ಲಮ್ಮ ನೀನು, ಏನು ಗೊತ್ತಾಯ್ಕಿವ ನಿನಗೆ?
ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಅಲ್ಲ, ನನ್ನ ಎಕ್ರಪ್ಪ ಹೊತ್ಕೊ ಬಂದಿದ್ದೀರಿ ನೀವು? ಸರಿ ಬಿಡು.
ಅಮ್ಮ, ನೀನು ಹೇಳಿದ್ದೇನು ಹೋಗ್ಬಿಟ್ಟವ ಅವಳನ್ನ ಮೂಟೆ ಕಟ್ತೀನಿ ಅಂದ್ಬಿಟ್ಟು ನೀನೇ ಯಾಕಮ್ಮ ಮೂಟೆ ಒಳಗೆ ಬಂದು ಕೂತಿದ್ದಿ?
ಅಯ್ಯೋ, ನಿಮ್ಮ ಬಾಯಲ್ಲಿ ಮುನ್ನಾಕ ಹೋಗು, ನಾನೇಕ್ಲ ಮುಟ್ಟೊಳಿ ಕುತ್ಕೊಳ್ಳೋಣ, ನಿಮ್ಗೆಲ್ಲ ಕೇಳಿ ಬಂದಿರೋದು. ಓ, ಏ ನಾನು ಹುಡುಗಿ ಅನ್ಕೊಂಡಿದ್ದೀರಲ್ಲ ಓಪನ್ ಮುಂಡೆ ಮಕ್ಳ, ಸರಿಯಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ಅಲ್ಲ, ನನ್ನ ಎಕ್ರಲ್ಲ ಹೊತ್ಕೊ ಬಂದಿದ್ದೀರಿ, ನಿಮ್ಮ ಕೈ ಕಲ್ಸೋದಾಗ ನಿಮ್ಗೆ ಬರ್ಬಾರ್ ಬಂದೋಗ.
ಏನಮ್ಮ, ಏನು ನಾಟಕ ಆಡ್ತಿದ್ದೀನಿ ನೀನು? ಹ್ಞೂ, ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ ಒದ್ರೆ ಹೆಂಗೆ ಓದಿದ್ದು ಗೊತ್ತಿಲ್ಲ. ಕಾಸು ಇಸ್ಕೊಬಿಟ್ಟು ಮೂಟೆ ಕಟ್ತೀನಿ ಜಯಲಕ್ಷ್ಮಿ ಅಂದ್ಬಿಟ್ಟು ನೀನೇ ಮೂಟೆ ಒಳಗೆ ಕೂತಿದ್ಯಾ? ಏನು ಯಾವ ಥರ ಆಗ್ತಿದ್ಯಾ? ತಿರ್ಗಾ ನಮಗೆ ಬೈತಾಳೆ, ಓದಾದ್ರೆ ಹೆಂಗೆ ಓದಿದ್ದೀನಿ ಗೊತ್ತಿಲ್ಲ.
ಅಯ್ಯೋ, ನಿಮ್ಮ ಬಾಯಲ್ಲಿ ಮುನ್ನಾಕ ನನ್ಗೆ ಯಾಕಪ್ಪ ಬಂದಿರಿ ನೀವು? ಸರಿ ಬಿಡು ಅಪ್ಪ, ದೇವ್ರೊಳಗೂ ಇಲ್ಲ. ನಾನು ಹೋದ್ನ, ಹೋದಾಗ ನಾನು ಕಪ್ ತಕ ಹೋಗಿದೆ, ಇಟ್ಬಿಟ್ಟು ಅವಳನ್ನ ಇದು ಮಾಡೋದ ಅಂದ್ಬಿಟ್ಟು. ಅದೇನೋ ಕಾಣೆ ಕೋಳಿ ಸಾರು ಮಾಡಿದ್ರು. ಅಯ್ಯೋ, ನನ್ನ ಅಪ್ಪ ದಿವಸ ಆಗಿತ್ತಲ್ಲ ಉಂಡಿ, ಭಾಳ ಭಾವನೆ ಮಾಡಿದ್ರು ಮಾತ್ರ, ಸುಮ್ಮನೆ ಹೇಳೋದಲ್ಲ. ಕೋಳಿ ಒಂದು ಒಂದು ಹುಂಜ ಇತ್ತು, ಕುಯ್ಕೊಂಡ್ರು, ಸಾರನು ಮಾಡಿದ್ರು ಈಚೆಲೆ. ಮದುವೆಗೆ ಅಂದ್ಬಿಟ್ಟು ಮಡ್ಕೆ ಗಿಡ್ಕೆ ಏನೋ ತೆಗ್ದಿದ್ರಲ್ಲ, ಇನ್ನು ಒಳಗೆ ಮಾಡೋದು ಬೇಡ ಅಂದ್ಬಿಟ್ಟು ಈಚೆಲ್ ಮಾಡಿದ್ರು. ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಕುರಿ ಮುದ ಇಟ್ಟಿಕ್ಕಿ ಇಷ್ಟು ಬಾಡನ ಹಾಕ್ರು ಕಣಪ್ಪ. ತಿಂದ್ಬಿಟ್ಟು ತಿಂತ ತಿಂತ ನಿದ್ ಬಂದ್ಬಿಡ್ತು. ನಾನು ಮನೆ ಕಬಿಟ್ಟೆ, ಗೊತ್ತಾಗ್ಲಿಲ್ಲ ನನಗೆ, ಮನೆ ಕಬಿಟ್ಟೆ. ಈಗ ನೋಡ್ರಿ, ನನ್ಯಾರು ಮೂಟೆ ಒಳಗೆ ಹಾಕ್ತಾರು, ನೀವ್ಯಾಕೆ ತುಂಬ್ಕೊ ಬಂದಿದ್ದೀರಿ ನನ್ನ? ನಾನೇನು ಎಣ್ಣ ಹುಡುಗಿಯಪ್ಪ, ಹಿಂಗ ನೀವು ಬುದ್ಧಿ ಕಲಿಯೋದು ನೀವು? ನಮ್ಮೂರ ಐಕ್ಳಕ್ಕನ ಹೋಗಿ ತಗೊಂಡು ಸಹಾಯ ಮಾಡೋದ ಏನೋ ಆಸೆ ಮಾಡ್ತವೆ, ಮದುವೆ ಮುಂಜೆ ಆಲಿ ತಗೆ ಬುದ್ಧಿ ಕಲಿ ಚೆನ್ನಾಗಿರ್ಲಿ ಅಂತ ನಾವು ಆಸೆ ಮಾಡಿದ್ರೆ ನೀವು ಹಿಂಗ ಬುದ್ಧಿ ಕಲಿಯೋದು. ನನ್ನೇ ಮೂಟೆ ತುಂಬ್ಕೊ ಬಂದಿದ್ದೀರಲ್ಲ, ಸರಿಯಾ ನೀವು ಬುದ್ಧಿ ಕಲ್ತಿರೋದು? ಏಯ್, ನನ್ನ ಏನು ಅನ್ಕೊಬಿಟ್ಟಿದ್ದೀರಪ್ಪ ನೀವು? ಯಾಕಂದ್ರೆ ನಿಮ್ಮ ಬುದ್ಧಿಗಳು ಹಿಡಿತಿಲ್ಲ ಬಿಡು. ನನ್ನ ಯಾಕೆ ಮೂಟೆ ತುಂಬ್ಕೊ ಬಂದಿದ್ದೀರಿ?
ಅಮ್ಮ, ಏನು ಹೇಳ್ತಾ ಇದೀನಿ ನೀನು? ದುಡ್ಡು ಇಸ್ಕೊಬಿಟ್ಟು ನೀನು ಯಾರಿಗೆ ಹೇಳಂಗೆ ಹೇಳ್ತಾ ಇದೀಯಮ್ಮ ನೀನು? ನಮ್ಮ ಮೇಲೆ ಬಕ್ರಗಳು ಅನ್ಕೊಂಡಿದ್ಯಾ? ಸುಮ್ಮನೆ ಒಳ್ಳೆ ಮಾತ್ರ ಹೇಳ್ತಾವಿ. ಏನು ನಡೀತು, ಯಾಕೆ ಹಿಂಗೆ ಮಾಡಿದೆ ಅಂತ ಹೇಳು. ಎಲ್ಲ ದುಡ್ಡು ಇಸ್ಕೊಬಿಟ್ಟು ಯಾವ ಥರ ಆಡಾಳೆ ಕಲ ಇವಳು. ಏ ನೀನು ಸುಮ್ಮನೆ ಬಿಡಕ್ಕೆ, ನಿನ್ನ ಮಾತ್ರ ಸೈಜ್ಗಳು ತಗ ತಲೆ ಮೇಲೆ ಕಿತ್ತಾಕ್ಬಿಡ್ತೀವಿ. ನಾವೆಂಥವ್ರು ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಏನು ನಾಟಕ ಆಡ್ತಾ ಇದೀಯಮ್ಮ? ಏನೋ ಸಿದ್ಧ ಇಷ್ಟಪಟ್ಟ ಅವಳನ್ನ ಅನ್ಬಿಟ್ಟು ಒತ್ಕೊಂಡು ಹೋಗಿ ಮದುವೆ ಮಾಡ್ಕೊಳ್ಳೋದಂತ ನಾವು ಮಾಡಿದ್ರೆ ನೀನು ಈ ಬುದ್ಧಿ ಕಲ್ತಿದ್ಯಾ ನೀನು?
ಊರಡಗೂ ಇಲ್ಲ ಕಣಪ್ಪ, ನಿಜಕ್ಕೂ ನನ್ಗೆ ಏನಾಯ್ತು ಅಂತಾನೆ ಗೊತ್ತಾಗಿಲ್ಲ.
ಏನ್ಲ ಇವ ಅಮ್ಮ ನೋಡ್ರಿ ಹಿಂಗಂತಾಳಲ್ಲ, ಕಾಣೆಕಲ್ಲ. ಎಲ್ಲೋ ಅವ್ರಿಗೆ ವಿಷಯ ಗೊತ್ತಾಗ ಹೋಗಿದ್ದದ, ಏನೋ ಕಾಣಲ್ಲ.
ಥು, ನಿಮ್ ಜನ್ಮಕ್ ಬೆಂಕಿ ಕ ಮನಾಳ್ರ.
ಬುಡಮ್ಮ, ದೊಡ್ಡ ಬುಡಮ್ಮ, ಶಿವಮ್ಮಕ್ಕ.
ಏನ್ರಪ್ಪ ಮನಾಳ್ರ, ಏನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ನಿಮ್ ಜನ್ಮಕ್ ಬೆಂಕಿ ಕ ನಮ್ ಕಣ್ಣೀರ್ ಹಾಕ್ಸಿದ್ರೆ ನಿಮ್ಗೆ ಒಳ್ಳೇದದ, ನಮ್ಮ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸಿದ್ರೆ ಅಲ್ಲ, ಬಡವೆ ಏನೋ ಮದುವೆ ಮಾಡ್ತಾವಳೆ ಅನ್ಕೊಂಡು ಸಂತೋಷ ಪಡ್ದಾನೆಯ. ನೀವು ನನ್ನ ಮಗಳನ್ನ ಹೊತ್ಕೊಂಡು ಹೋಗಕ್ ನಿಂತಿದ್ರಲ್ಲ ನೀವು, ಮನೆ ಅಲ್ರ, ನಿಮ್ನ ಮನೆ ಉದ್ಧಾರ ಆತದ. ಅಕ್ಕಂಗಿದ್ ಜೊತೆ ಹುಟ್ಟಿದ್ರಲ್ಲ ನೀವು. ಆ ಥೂ, ನಿಮ್ ಜನ್ಮಕ್ ಬೆಂಕಿ ಕ ನಿಮ್ಮ ಬಾಲಿ ಮಣ್ಸೂರ್ಯ. ಯಾವ ಥರ ಬುದ್ಧಿ ಕಲ್ತಿದಿರಲ್ಲ ನೀವು, ಯಾವ ಥರ ಬುದ್ಧಿ ಕಲ್ತಿದ್ದೀರಿ? ಸಣ್ಣ ಎತ್ತಿ ಮುದೇವಿಗಳ ಮರ್ವದಿದ್ರಿ, ಈ ಕೆಲಸ ಮಾಡ್ತಿದ್ರಲ್ಲ ಓಪನ್ ಮುಂಡೆ ಮಕ್ಕಳು. ಏಲ್ಲ ಅಲ್ಲ ಜಾವ್ರ, ನಾಚಿಕೆ ನಿನ್ ಜನ್ಮಕ್ಕೆ ಎಷ್ಟು ಮನೆಗಳು ಹಾಳು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ಸಿದ್ಧ. ನಿನ್ನ ಹೂವಪ್ಪ ಇಲ್ದವ್ರುವೆ ಭಾಳ ನಿಯತ್ತಾಗವನೇ ಇದ ಅಂತ ಅನ್ಕೊಂಡಿದ್ದು. ನೀವು ಈ ಬುದ್ಧಿ ಕಲ್ತಿದಿ ಅಂತ ಗೊತ್ತಿಲ್ಲ ಕಲ. ಯಾಕ್ಲ ಬೆಣ್ಣ ಹೊತ್ಕೊಂಡು ಹೋಗಕ್ ಬಂದಿದ್ರಿ ನೀವು? ಯಾಕೆ ಹೊತ್ಕೊಂಡು ಹೋಗಕ್ ಬಂದಿದ್ದೀರಿ? ಮಾನ ಮರೋದಿಲ್ಲ ಕಾಳಿ ನಿನ್ಗೆ. ಗಣಸ್ನೆ ನೀನು, ಗಣಸ್ನೆ ನೀನು. ಮೂಟೆ ತುಂಬಕ್ ಬಂದಿದ್ದೆ ಮೂಟೆಗೆ, ಈಗ ಗೊತ್ತಾಯ್ತನೆ. ಅಯ್ಯೋ ಅದು ಥೂ, ನಿನ್ ಜನ್ಮಕ್ಕೆ ಬೆಂಕಿ ಮಾತಾಡ ಕೂತ್ಕಡೆ ಮುಚ್ಕೊಂಡು ಗೊತ್ತು ಕತೆ ನಿನ್ನ ಅವತಾರಗಳೆಲ್ಲವ. ನಮ್ಮ ಮಾನ್ಗೆಟ್ ಮುಂಡವ ಅಲ್ಲ ಕನಕ, ಈ ಮುಂಡೆ ಮಗನ್ಗೆ ಇವನ್ಗೆ ಸಿದ್ದುನ್ಗೆ ಮಾನ ಮರುವುದಿಲ್ವ ಇವನ್ಗೆ? ಯಾಕ್ಲ ನಿನ್ ಜೊತೆ ನನ್ನ ಮಗಳನ್ನ ಮಾತಾಡಕ್ ಬಿಟ್ಟಿದ್ದು?
ಹಾ, ಯಾಕೆ ಬಿಟ್ಟಿದೆ ಹೇಳು? ಅಯ್ಯೋ, ನನಗೆ ಗಂಡು ಮಕ್ಳಿಲ್ಲ, ನನ್ನ ಮಗಳನ್ನ ತಂಗಿ ಅನ್ನಂಗೆ ನೋಡ್ಕೊತಾನೆ ಪ್ರೀತಿಯಿಂದ, ಅಣ್ಣ ಅನ್ಕೊಂಡು ಅಣ್ಣ ಅನ್ಕೊಂಡು, ನಮ್ಮ ಅಣ್ಣಂಗೆ ನಮ್ಮ ಅಣ್ಣಂಗೆ ಅಂತ ನನ್ನ ಮಗಳು ಸಾವಿರ ಸತಿ ಹೇಳೋಳಕಲ್ಲ. ನಾನು ಯಾಕವ ಮಾತಾಡಿ ನೀನು ಸಿದ್ದನ ಕುಟ್ಟಾಗ ಮಾತಾಡ್ಬೇಡ, ಗಂಡಕ್ಳು ಕುಟ್ಟೆಲ್ಲ ಮಾತಾಡ್ಬಿಡ್ತು ಅಂತ ಹೇಳಿದ್ರೆ ಏನಂದು ಗೊತ್ತಾ ನನ್ನ ಮಗಳು? ನಮ್ಮ ಅಣ್ಣಂಗೆ, ನನ್ನ ಜೊತೆ ಹುಟ್ಟ ಅಣ್ಣಂಗೆ ಕಣವ ಸಿದ್ದಣ್ಣ, ಸಿದ್ದಣ್ಣ ನನ್ನ ನಮ್ಮ ಅಣ್ಣಂಗೆ, ನನ್ನ ತಮ್ಮ ಅಣ್ಣಂಗೆ ಕಣವ ಅಂದ್ಬಿಟ್ಟು ನನ್ನ ಮಗಳು ಅಂದ್ರೆ ನೀನು ತಿಂತಟ್ಕೆ ಏತ್ಬಿಟ್ಟು ಹೋಯ್ತಿರಂತೆ ಕಲ ಅಂತೆ ಬುದ್ಧಿ ಕಲ್ತಿದ್ದೀನಿ ನೀನು. ಎಷ್ಟು ದಿವಸ ಕರ್ದಿಕ್ಕಿದಲ್ಲ, ಯಾಕ್ಲೆ ಮನೆ ಒಳಗೆ ಸೇರ್ಸ್ಕೊತಿದ್ದೆ ನೀನು? ನಾನು ನನ್ನ ಮಗನಂಗೆ ಅಂತ ಅಲ್ವಲ್ಲ, ನನ್ನ ಮಗಳಿಗೆ ಒಬ್ಬ ಅಣ್ಣಂಗೆ ಇವನು ಅಂತ ಅಲ್ವಲ್ಲ ನಿನ್ನ ನಂಬಿದ್ದು. ನನ್ನ ನಂಬಿಕೆ ನೀನು ಉಳಿಸ್ಕೊಂಡ್ಲ ನೀನು ನಿನ್ನ ಜನ್ಮಕ್ಕೆ ಬೆಂಕಿ ಅಕ್ಕ. ನನ್ನ ಮಗಳು ಯಾವಾಗಾರು ಹೇಳಿದ್ಲಿಲ್ಲ ನಿನಗೆ ನಾನು ಮದುವೆ ಆಯ್ತೀನಿ ನಿನ್ನ ಅಂತ ಹೇಳಿದ್ಲ? ಹೇಳು, ಈ ಗಂಟೆಲೆ ಕಟ್ತೀನಿ ನಿನಗೆ ನಾನು. ಹೇಳ, ನಾಚಿಕೆ ಆಯ್ಕಿಲ್ಲ ನಿನ್ನ ಜನ್ಮಕ್ಕೆ. ನನ್ನ ಮಗಳನ್ನೇ ಹೊತ್ಕೊಂಡು ಹೋಗ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡಕ್ಕೆ ನಿಂತಿದ್ರಲ್ಲ ನೀವು. ಬಡ್ಬೇಕಲ್ಲ ನಾನು, ಬಡವೆ ಸಾಲ ಸೋಲ ಮಾಡಿ ನನ್ನ ಮಗಳು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೆ ಕಲ. ಇವತ್ತು ನನ್ನ ಮಗಳನ್ನ ಹೊತ್ಕೊಂಡು ಹೊಂಟೋಗಿದ್ರೆ ನೀವು ನನ್ನ ಮಾನ ಮರುದಿ ಹೋಗಿ ನಾವೆಲ್ಲ ಹೋಗಿ ಕೆರೆಗೆ ಬಾವಿಗೆ ಬಿಲ್ ಸಾಯ್ಬೇಕಾಗಿತ್ತಲ್ಲ. ನಮ್ಮ ಮಾನ ಮರುದಿ ಹಾಳಾಗದಲ್ಲ, ನೀವು ಕೊಡ್ತಿದ್ರಲ್ಲ. ಮೂರು ಜೀವ ತೆಗೆದು ಪುಣ್ಯ ಕಟ್ಕೊಳ್ಳಿವ್ರಿಕಲ್ಲ ನೀವು. ನಮ್ಮ ಅವ್ವಂದು ನಂದು ನನ್ನ ಮಗಳ ಜೀವ ಹೋಗೋದು ಇವತ್ತು ಕೆರೆಯ ಬಾವಿಗೆ ಬಿದ್ದು ಸಾಯವು. ನನ್ನ ಮಗಳು ನೀನು ಹೊತ್ಕೊ ಬಂದಷ್ಟು ನಿನ್ ಕೂಡ ಚೆನ್ನಾಗಿರ್ತಿತ್ತಿಲ್ಲ ಕಲ, ಅವಳು ಬದುಕ್ತಿತ್ತಿಲ್ಲ. ನೀನು ಯಾವತ್ತೂ ಅವಳು ಅಂತ ದೃಷ್ಟಿಲಿ ನೋಡಿಲ್ಲ ಕಲ ನಿನ್ನ ಬಾಲಿ ಮುನ್ನಾಕ. ಯಾಕುರ್ಲ ಈ ಬುದ್ಧಿ ಕಲ್ತಿದ್ದೀರಿ? ಊರೊಳಗೆ ನಾವು ನಿಮ್ದಾಗಿರ್ಬೇಡ್ಲ, ನಿಮ್ಮ ಋಣ ತಿಂದಿದ್ದವಲ್ಲ ಯಾಕುರ್ಲ, ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದೀರಿ? ಮಾನ್ಗೆಟ್ ಮುಂಡೆ ಮಕ್ಳ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ದರ್ದ್ರ ಮುಂಡೆ ಮಕ್ಳ, ಸುಮ್ಮನೆ ಬಿಡಕ್ಕಿಲ್ಲ ನಾವು, ಸುಮ್ಮನೆ ಬುಟ್ಕಿರ್ತೀವಿ ಅನ್ಕೊಬೇಡ ಜಾವ್ರ. ನೀನು ಮನೆ ಹಾಳು ಮಾಡಿರೋ ಸಾಕು. ನೇ ಮಾನ್ಗೆಟ್ ಮುಂಡೆ, ನೀನು ಶ್ವಾಸನೆ ಹೊತ್ಕೊಂಡು ಆರ್ಸ್ಕೊ ಹೋಗೋನಲ್ನೇ ಅವನಿಗೆ, ಅವನ ಸುದ್ದಿಗೆ ನೀನಕ್ಕೆ ಹೋಗಿದ್ದೆ? ನಿನಗೆ ಮಾನಿದದ್ನೆ ನಿನಗೆ ಕಾಳಿ. ಏ ಲೋಪರ್ ಮುಂಡೆ, ಏ ಕಿತ್ತೋದ್ ಮುಂಡೆ, ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಆ ಹೆಂಗ್ ಕುಂತಾಳೆ ನೋಡಿ, ಹೆಂಗ್ ಕುಂತಾಳೆ ದರ್ದ್ರ ನನ್ನ ಮಗ. ನೀನೇ ಕಟ್ಕೊಳ್ಳಿ ಉಣ್ಣೆ, ಅವನ್ನ ಕಟ್ಕೋಬೇಕಾಗಿತ್ತು ಕಣೆ. ನೀನೇ ನನ್ನ ಮಗಳನ್ನ ಯಾಕೆ ಹೊತ್ಕೊ ಬರಕ್ಕೆ ಬಂದಿದ್ದೆ ನೀನು? ನೇ ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ. ದೇವ್ರೇ ಕಾವಲು ಕಣೆ ನಮಗೆ, ಬಡವ್ರಿಗೆ ನಮಗೆ ದೇವ್ರೇ ಕಾವಲಾಗಿರ್ತಾನೆ ಕಣೆ ಲೋಪರ್ ಮುಂಡೆ ನೀನ. ಕಿತ್ತೋದ್ಲೌಡಿ, ಮಾನ ಮರುವುದಿಲ್ವ ನಿಮ್ಗೆ? ಹೆಂಗ್ ನಿಂತ ನೋಡಿ, ಹೆಂಗ್ ನಿಂತಾರ ಮಾತಾಡ್ಲಾ ಸಿದ್ದ. ನಿನ್ನ ಭಾಳ ಒಳ್ಳೆ ಇದೆ, ಹೂವ ಹೂವ ಅಪ್ಪ ಸತ್ತೋಗರೆ ಎಲ್ಲಾರು ಒಂದು ಹೆಣ್ಣು ನೋಡಿ ಮದುವೆ ಮಾಡ್ಬೇಕು ಅಂತ ನಾನೇ ಮಾತಾಡ್ಕೊಂಡೆ ಕಲ. ಒಳ್ಳೆ ಇದೆ ಪಾಪ, ಒಳ್ಳೆ ಇದೆ. ಒಂದು ಒಬ್ಬರು ಸುದ್ದಿಗೆ ಹೋಗಿಲ್ಲ, ಒಬ್ರು ಅದಿಗೆ ಹೋಗಿಲ್ಲ ಅನ್ಕೊಂಡು ನಾವು ಎಷ್ಟು ಖುಷಿ ಪಟ್ವೋ. ನಿಮ್ಮ ಅವ್ನು ನಿಮ್ಮ ಅಪ್ಪನವೇ ಇರಾಗಂಟ್ಲುವೆ ಒಬ್ರ ಕೈ ತೂ ಅನ್ಸ್ಕೊ ಬಾಳ್ಲಿಲ್ಲ. ನೀನು ತೂ ಅನ್ಸಿ ತೂ ಅನ್ಸಿ ತೂ ಅನ್ಸಿ ಅವ್ರನ್ನೂ ಅವ್ರಿಗೂ ಉಗಿಸ್ತಾ ಕುಂತಿದ್ದೀಯ. ಎಂತ ಹೂವ ಅಪ್ಪನ ಗುಟ್ಟಿರೋ ನನ್ನ ಮಗ ಅಂತ ಅವ್ರಿಗೂ ಉಗಿಸ್ತಾ ಕುಂತಿದ್ಯಲ್ಲ ನೀನು. ಮಾನ ಮರುವುದಿಲ್ಲ ನಿನಗೆ? ನಾಚಿಕೆ ಕುಲ ನಿನ್ ಜನ್ಮಕ್ಕೆ, ನಾಚಿಕೆ ನಿನ್ ಜನ್ಮಕ್ಕೆ. ಆ ಯಾಕೆ ಗಾಡಿಯ ನೀನು? ಯಾಕೆ ನಿನ್ಗೆ ಬೇಕು ಇವೆಲ್ಲವ? ಯಾಕೆ ಬೇಕು ಅಂತ ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ನೀನ? ಏನು ಬಡವ್ರ ಮಕ್ಳು ಬಿಟ್ಟಾಗ ಬಿದ್ದಿದಾರಲ್ಲ ನಿಮಗೆ, ಬಿಟ್ಟಾಗ ಬಿದ್ದಿದಾರ?
ಶಿವಮ್ಮಕ್ಕ, ನನ್ನ ಸಂಸ್ಬಿಡು ನೀನು, ನನ್ನ ಸಂಸ್ಬಿಡಕ್ಕ. ನಂದು ಏನು ತಪ್ಪಿಲ್ಲ ಕನಕ, ನಮ್ಮ ಈ ಜವರನೇ ಹೇಳ್ಕೊಟ್ಟಿದ್ದು ಪ್ರೀತಿಸಿದ ಹುಡುಗಿ ಬಿಡ್ಬೇಡಕ್ಕಲ್ಲ ಹಂಗೆ ಹಿಂಗೆ ಅಂತ. ನನ್ನ ಸಂಸ್ಬಿಡು. ಅವಳು ಯಾವಾಗ ಬೇಡ ಅಂದ್ಲು ಆಗ ನನ್ನ ಮನ್ಸು ಬದಲಾಯಿಸಿದೆ ಇವನಿಂದನೇ. ಲವ್, ನನ್ನ ಮ್ಯಾಕೆ ಯಾಕ್ಲ ಹೇಳಿಯೇ?
ಥೂ ನಿನ್ ಜನ್ಮಕ್ಕೆ ಬೆಂಕಿ ಎಷ್ಟು ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ ಜವ್ರ?
ಅಯ್ಯೋ, ನನಗೆ ಯಾಕೆ ಬೇಕು ಇವೆಲ್ಲವ? ನೋಡಿ ಹಂಗೆ ಇವ್ನು ಹಂಗೆ ಗುರ್ಚ್ಕೊಂಡು. ಶಿವಮ್ಮಕ್ಕ, ನನ್ನ ಸಂಸ್ಬಿಡು.
ಹೇಳ ಮ್ಯಾಕೆ ಎದಳ ಮ್ಯಾಕೆ ನೀನು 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 ಇಂತ ಕಿತ್ತೋದ್ ನನ್ನ ಮಗ ಅಂತಂದ್ರೆ ಮನೆ ಬಾಕ್ಲು ಸೇರಿಸ್ತಿದ್ದೀರ ನನ್ನ ಕಲ.
ಸಂಸ್ಬಿಡಕ್ಕ, ಸಂಸ್ಬಿಡು. ಇನ್ನು ಯಾವತ್ತು ನಿನಗೆ ನಾನು ನಿನ್ನ ಮಗ ತೋರಕ್ಕಿಲ್ಲ. ಜಯಲಕ್ಷ್ಮಿನೂ ಸಂಸ್ಬಿಡು ಅಂತ ಹೇಳ್ಬಿಡು. ಅವಳು ಯಾವತ್ತಿಗೂ ನನ್ನ ತಂಗಿನೇ, ಅವಳು ಯಾವತ್ತೂ ನನಗೆ ಕೆಟ್ಟ ದೃಷ್ಟಿಲಿ ನೋಡಿಲ್ಲ. ನಾನೇ ತಪ್ಪು ಮಾಡ್ಬಿಟ್ಟೆ, ನಾನು ಸಂಸ್ಬಿಡು ಶಿವಮ್ಮಕ್ಕ.
ಹೇಳ ಸಿದ್ದ, ಹೇಳ. ಒಳ್ಳೆ ಇದೆ ನೀನು ಅಂತ ಕಿತ್ತೋದರ್ ಕೂಡ ಸೇರ್ಕೊಬಿಟ್ಟು ನಿನ್ನ ಮನೆ ನೀನೇ ಹಾಳು ಮಾಡ್ಕೊಬಿಡಕಲ್ಲ, ಒಳ್ಳೇದಾಕಿಲ್ಲ.
ಲೋ ಜವರ, ಇನ್ನೊಂದ್ಸತಿ ನಾನು ಕೊಟ್ಟು ಮಾತಾಡನೆ ಬಿಡಕ್ಕಲ್ಲ. ನಿನ್ನ ಮಾತು ಕಟ್ಕೊಂಡು ನಾನು ಭಾಳ ತಪ್ಪು ಮಾಡ್ಕೊಬಿಟ್ಟೆ.
ಏನೇ ಮಾನ್ಗೆಟ್ ಗುಡ್ಸಟಿ? ಅಯ್ಯೋ, ನನಗೆ ಏನೋ ಗೊತ್ತು, ಇವ್ನು ಇವ್ನ ಅವ್ನಿಂದನೇ ನಾನು ಕಂಡಿದ್ನ.
ಇದೊಳೆ ಸರಿ ಆಯ್ತಲ್ಲ? ಹೊಡೆದ್ರೆ ಬರ್ಲ, ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಸರಿ ಆಯ್ತು ಬಿಡು, ತಪ್ಪಾಯ್ತು. ಏ, ಎಲ್ಲಿ ಹಂಗ್ ಹೊಡಕ್ಕೆ ನಿಂತ್ಕೋ.
ಶಿವಮ್ಮಕ್ಕ, ತಪ್ಪಾಯ್ತು, ನನ್ನ ಸಂಸುಡಕ.
ಫೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ನಡಿತಾಯಿ ನಡಿ, ಹೋಗ್ಬಿಟ್ಟು ನ್ಯಾಯ ಕೊಡದ. ಬೇಡ ಕನಕ, ಇನ್ನು 4 ದಿವಸ ಮದ್ವೆ ಅದೇ, ಅದು ಮುಗಿರಿ. ಆಮೇಲೆ ಅವ್ರಿಗೆ ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತು. ಗಂಡವ್ರಿಗೆ ಗೊತ್ತಾದ್ರೆ ತಪ್ಪು ತಿಳ್ಕೊಳಕಿಲ್ವಕ? ನನ್ನ ಮಗಳ ಮೇಲೆ ತಪ್ಪು ತಿಳ್ಕೊಂಡ್ರೆ ಏನಕ ಮಾಡೋದು ಮುಂಡೆ ಮಕ್ಕಳಿಂದ? ಬೇಡ ನಡಿಯಕ, ಈ ಸುದ್ದಿ ಗುಟ್ನಲ್ಲೇ ಇರ್ಲಿ. ಸರಿ ಬಾ, ಅದು ಸರಿ ಕರ. ಇವ್ರಿಗೆ ಸರಿಯಾಗಿ ಕೆಲಸ ಮಾಡೋಕ್ಕಾಯ್ತದೆ, ಮದುವೆ ಒಂದು ಆಲಿ ಬಾಯ್ಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.